ಕೇವಲ ಹತ್ತು ನಿಮಿಷದಲ್ಲಿ ತಯಾರಾಗುವಂತಹ ಒಂದು ಆರೋಗ್ಯಕರವಾಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿ ತೋರಿಸ್ತಿದ್ದೀನಿ ಬ್ರೇಕ್ಫಾಸ್ಟ್ಗೆ ಅಥವಾ ಟಿಫಿನ್ ಬಾಕ್ಸ್ಗೆ ಎರಡಕ್ಕೂ ಈ ಒಂದೇ ರೆಸಿಪಿನ ನೀವು ತಯಾರು ಮಾಡ್ಕೋಬೋದು ಮತ್ತು ಇದನ್ನು ನೀವು ರಾತ್ರಿ ಊಟಕ್ಕೆ ಕೂಡ ಮಾಡ್ಕೋಬೋದು ಜಸ್ಟ್ ಮೊಸರು ಅಥವಾ ಕೆಚಪ್ ಇದ್ದರೆ ಅದರ ಜೊತೆಯೇ ತಿನ್ಬೋದು ಇದಕ್ಕೆ ಪಲ್ಯ ಬೇಕಿಲ್ಲ ಚಟ್ನಿ ಬೇಕಿಲ್ಲ ಒಂದು ಸ್ವಲ್ಪ ಖಂಡಿತ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ ಮತ್ತೆ ಮತ್ತೆ ಮಾಡ್ತೀರಾ ತುಂಬಾ ರುಚಿಯಾಗಿ ಬರುತ್ತೆ ಸೊ ಬನ್ನಿ ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ ನೋಡಿ ಮೊದಲಿಗೆ ನಾನಿಲ್ಲಿ ಸುಮಾರು ಗೋಧಿ ಹಿಟ್ಟು ಹಾಕೊಂತಿದ್ದೀನಿ ಅಂದರೆ ನನಗೆ ಎಷ್ಟು ಬೇಕಷ್ಟು ಗೋಧಿ ಹಿಟ್ಟು ಹಾಕ್ಕೊಂತಿದ್ದೀನಿ ಸುಮಾರು ಒಂದು ಎರಡು ಗ್ಲಾಸ್ ಆಗೋವಷ್ಟು ನಾನಿಲ್ಲಿ ಗೋಧಿ ಹಿಟ್ಟು ಹಾಕ್ಕೊಂಡಿನಿ ಇವಾಗ ಇದರಲ್ಲಿ ಒಂದು ಸ್ವಲ್ಪನೇ ಅಜ್ವೈನ್ ಹಾಕ್ಕೊತಿದ್ದೀನಿ ಓಕೆ ನೋಡಿ ಅಜ್ವೈನ್ ಹಾಕಿದ ಮೇಲೆ ನಾನಿಲ್ಲಿ ಒಂದು ಸ್ವಲ್ಪನೇ ಅರ್ಶಿಣ್ ಹಾಕೊತಿದ್ದೀನಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಣ್ಣ ಚಂಚಾದ ಅದರಿಂದ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಮತ್ತೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ ಮತ್ತು ಖಾರಕ್ಕೆ ಎಷ್ಟು ಬೇಕಾದಷ್ಟು ರೆಡ್ ಖಾರದ ಪುಡಿ ಹಾಕ್ಕೊಂತಿದ್ದೀನಿ ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಾ ಪೌಡರ್ ಹಾಕ್ಕೊತಿದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ ಎಲ್ಲ ಮಸಾಲ ನೀವು ಇಲ್ಲಿ ರುಚಿಗೆ ತಕ್ಕಷ್ಟು ಹೆಚ್ಚು ಕಮ್ಮಿ ಮಾಡ್ಕೋಬೋದು ಮತ್ತು ಒಂದು ಎರಡು ಚಮಚ ಆಗುವಷ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಿದ್ದೀನಿ ಇತ್ತಂದ್ರೆ ಹಾಕೊಳ್ಳಿ ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ಇವಾಗ ಒಂದು ಎರಡು ಚಮಚ ಆಗೋಷ್ಟು ನಾನಿಲ್ಲಿ ಎಣ್ಣೆ ಹಾಕೊತಿದ್ದೀನಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂತಿದ್ದೀನಿ ಫ್ರೆಶ್ ಆಗಿರುವಂತಹ ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ ಸ್ವಲ್ಪ ಜಾಸ್ತಿಯೇ ಹಾಕೊಳ್ಳಿ ಕೊತ್ತಂಬರಿ ಸೊಪ್ಪು ಓಕೆ ಇಷ್ಟ ಆದರೆ ಸಾಕು ಮತ್ತು ಇತ್ತಂದರೆ ಇದಕ್ಕೆ ಒಂದು ಎರಡರಲಿಂತ ಮೂರು ಚಮಚ ಆಗುವಷ್ಟು ನೀವು ಇಲ್ಲಿ ಮೊಸರು ಕೂಡ ಹಾಕೋಬೋದು ಇನ್ನಷ್ಟು ರುಚಿ ಹೆಚ್ಚಾಗುತ್ತೆ ಅದರಲಿಂತ ಇವಾಗ ಎಲ್ಲ ಸಾಮಗ್ರಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ತೊಗೊತಿದ್ದೀನಿ ಇವಾಗ ಇದರಲ್ಲಿ ಒಂದು ಸ್ವಲ್ಪನೇ ಮೊಸರು ಹಾಕೊತಿದ್ದೀನಿ ಮೊಸರು ಇತ್ತಂದರೆ ಹಾಕೊಳ್ಳಿ ಇಲ್ಲಾಂದರೆ ನೀವು ಹಾಗೆ ಕೂಡ ಮಾಡ್ಕೋಬೋದು ಮೊಸರು ಹಾಕಿದರೆ ಪರೋಟದ ರುಚಿ ರುಚಿ ಇನ್ನಷ್ಟು ಹೆಚ್ಚಾಗುತ್ತೆ ಸೊ ಫ್ರೆಂಡ್ಸ್ ಆವಾಗವಾಗ ರೊಟ್ಟಿ ಪಲ್ಯ ಚಪಾತಿ ತಿಂದು ಬೋರ್ ಆಗಿರುತ್ತೆ ಅಲ್ವಾ ಈ ರೀತಿ ನೀವು ಒಂದು ಸ್ವಲ್ಪ ಪರೋಟನ ಮಾಡಿ ನೋಡಿ ಎಲ್ರಿಗೂ ಇಷ್ಟ ಆಗುತ್ತೆ ಈ ಪರೋಟ ಮತ್ತು ಆರೋಗ್ಯಕರವಾದ ರೆಸಿಪಿ ಇದು ಒಂದು ಸ್ವಲ್ಪ ಇನ್ನಷ್ಟು ಮೊಸರು ಹಾಕೊತಿದ್ದೀನಿ ಇದೇ ಮನೆಯಲ್ಲಿ ಹಾಕ್ಕೊತಿದ್ದೀನಿ ನೀವು ಬೇಕಾದರೆ ನೀರು ಹಾಕೊಂಡಿದ್ದಕ್ಕೆ ನಾವು ಚಪಾತಿ ಹಿಟ್ಟು ನಾತ್ಕೊಂತೀವಲ್ಲ ಅದೇ ರೀತಿ ಇದನ್ನು ನಾತ್ಕೋಬೇಕಾಗುತ್ತೆ ಓಕೆ ನೋಡಿ ನಾನು ಸುಮಾರು ನಾನು ಚಪಾತಿ ಯಾವ ರೀತಿ ಮಾಡ್ಕೊತೀನಲ್ಲ ಆ ರೀತಿ ಇದನ್ನು ಹಿಟ್ಟು ನಾದ್ಕೊಂಡಾಗಿದೆ ಇವಾಗ ಆದಮೇಲೆ ಇದಕ್ಕೆ ಮೇಲೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಸ್ತಿದ್ದೀನಿ ಸೊ ನಾನಿದು ಆವಾಗವಾಗ ಮಾಡ್ತಿರ್ತೀನಿ ಮನೆಯಲ್ಲಿ ತುಂಬಾ ಸುಲಭವಾಗಿ ಮಾಡುವಂತಹ ರೆಸಿಪಿ ಇವಾಗ ಮತ್ತೆ ಒಂದು ಸ್ವಲ್ಪ ನೀರನ್ನು ನಾನು ಸಾಫ್ಟಾಗಿ ಮಾಡ್ಕೊತಿದ್ದೀನಿ ಲೈಟಾಗಿ ಒಂದು ಸ್ವಲ್ಪ ಗಟ್ಟಿ ಇರಬೇಕು ಹಿಟ್ಟು ನಾದುವಾಗ ಒಂದು ಹತ್ತು ನಿಮಿಷ ಆಗೋ ತನಕ ರೆಸ್ಟ್ ಮಾಡ್ಕ ಬಿಡಬೇಕಾಗುತ್ತೆ ಬಿಟ್ಟರೆ ಒಂದು ಸ್ವಲ್ಪ ಸಾಫ್ಟ್ ಆಗುತ್ತೆ ಇದು ಓಕೆ ಇವಾಗ ಒಂದು ಹತ್ತು ನಿಮಿಷ ಆಗೋ ತನಕ ನಾನು ರೆಸ್ಟ್ ಮಾಡ್ಕೆ ಬಿಟ್ಟಿದ್ದೆ ಹತ್ತು ನಿಮಿಷ ಆದಮೇಲೆ ನಿಮಗೆ ಪರೋಟ ಮಾಡಿ ತೋರಿಸ್ತಿದ್ದೀನಿ ಓಕೆ ನೋಡಿ ಮತ್ತೆ ಒಂದು ಸ್ವಲ್ಪ ನೀರನ್ನು ನಾನು ಒಂದು ನಿಮಿಷ ಆಗೋ ತನಕ ಎಣ್ಣೆ ಹಚ್ಚಿ ಇದನ್ನು ನಾದ್ಕೊಂಡು ತೊಗೊತಿದ್ದೀನಿ ಖಾರ ಹಿಟ್ಟಿನಲ್ಲಿ ಹೋದರೆ ಕಮ್ಮಿ ಆಗುತ್ತೆ ಹೀಗಾಗಿ ನೀವು ಇಲ್ಲಿ ಹಿಟ್ಟಿನಲ್ಲಿ ಒಂದು ಸ್ವಲ್ಪ ಜಾಸ್ತಿ ಖಾರ ಹಾಕ್ಕೊಳ್ಳಿ ಟೇಸ್ಟ್ ತುಂಬಾ ಸರಿಯಾಗಿ ಬರುತ್ತೆ ಈ ಪರೋಟಾದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇದನ್ನು ನಾರ್ಮಲ್ ಆಗಿ ಚಪಾತಿ ಯಾವ ರೀತಿ ಮಾಡ್ಕೊತೀವಲ್ಲ ಅದೇ ರೀತಿ ನಾನು ನಾನಿಲ್ಲಿ ಅಂದರೆ ಅಷ್ಟೇ ಇಟ್ಕೊಂಡಿನಿ ಇಲ್ಲಿ ಹಚ್ಚೋಕೆ ನಾನು ಗೋಧಿ ಹಿಟ್ಟೇ ತೊಗೊಂಡಿದ್ದೆ ಇವಾಗ ಇದನ್ನು ನಾನು ಮೊದಲಿಗೆ ರೌಂಡಾಗಿ ಲಟ್ಟಿಸ್ಕೊಂಡು ತೊಗೊತಿದ್ದೀನಿ ನಾರ್ಮಲ್ಲಾಗಿ ಆಗಿ ಚಪಾತಿ ಯಾವ ರೀತಿ ಮಾಡ್ಕೊತೀರಲ್ಲ ಅದೇ ರೀತಿ ಮಾಡ್ಕೋಬೋದು ಇವಾಗ ನೋಡಿ ಮೊದಲಿಗೆ ನಾನಿಲ್ಲಿ ರೌಂಡಾಗಿ ಲಟ್ಟಿಸ್ಕೊಂಡಿನಿ ಇವಾಗ ಇದರಲ್ಲಿ ಸ್ವಲ್ಪ ಎಣ್ಣೆ ಮತ್ತು ಹಿಟ್ಟನ್ನ ಹಚ್ತಿದ್ದೀನಿ ಓಕೆ ನೋಡಿ ಈ ರೀತಿ ಮಡಿಸ್ತಿದ್ದೀನಿ ಮತ್ತು ಇಲ್ಲಿ ಒಂದು ಸ್ವಲ್ಪನೇ ಎಣ್ಣೆ ಮತ್ತು ಹಿಟ್ಟನ್ನ ಹಚ್ಚಿದ್ದ ಇವಾಗ ಈ ರೀತಿ ನಾನು ಲಟ್ಟಿಸ್ಕೊಂಡು ತೊಗೊತಿದ್ದೀನಿ ಅಂದರೆ ಇದು ಇದೇ ರೀತಿ ಲಟ್ಟಿಸ್ಕೊಂಡು ತೊಗೊತಿದ್ದೀನಿ ಈ ರೀತಿ ಮಾಡೋದರಿಂದ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ದಪ್ಪನೇ ಇರಲಿ ಒಂದು ಸ್ವಲ್ಪನೇ ನೋಡಿ ಇವಾಗ ನಾನು ಆಗಿ ಸರಿಯಾಗಿ ಇದನ್ನು ಲಟ್ಟಿಸ್ಕೊಂಡು ತಗೊಂಡು ತೊಗೊಂಡಿದ್ದೆ ಇವಾಗ ಇಲ್ಲಿ ಹಂಚ್ ಕೂಡ ಆಗಿದೆ ನಿಮಗೆ ಇನ್ನೊಂದು ನಾನಿಲ್ಲಿ ಲಟ್ಟಿಸಿ ತೋರಿಸ್ತಿದ್ದೀನಿ ಅದೇ ರೀತಿ ರೌಂಡಾಗಿ ಲಟ್ಟಿಸ್ಕೊಂಡು ಒಳಗಡೆ ಸ್ವಲ್ಪ ಎಣ್ಣೆ ಮತ್ತು ಹಿಟ್ಟನ್ನ ಹಚ್ಕೊತಿದ್ದೀನಿ ಓಕೆ ನೋಡಿ ಇಲ್ಲಿ ಕೂಡ ಸ್ವಲ್ಪ ಎಣ್ಣೆ ಮತ್ತು ಹಿಟ್ಟ ಹಸ್ತಿದ್ದೀನಿ ಇವಾಗ ಏನಿಲ್ಲ ಇದನ್ನು ಇದೇ ರೀತಿ ಲಟ್ಟಿಸ್ಕೊಂಡು ತೊಗೊತಿದ್ದೀನಿ ಅಂದರೆ ತುಂಬಾ ಇಷ್ಟ ಆಗುತ್ತೆ ಎಲ್ರಿಗೂ ಈ ರೀತಿ ಲಟ್ಟಿಸೋದ್ರಿಂದ ಅಂದರೆ ಮತ್ತು ಲೇರ್ ಲೇರ್ ಆಗಿ ಬರುತ್ತೆ ತುಂಬ ಸಾಫ್ಟಾಗಿ ಬರುತ್ತೆ ನಮ್ಮ ಪರೋಠ ಈ ರೀತಿ ಲಟ್ಟಿಸ್ತೋದ್ರಿಂದ ಓಕೆ ನೋಡಿ ಇಲ್ಲಿ ಹಂಚು ಕೂಡ ಆಗಿದೆ ಒಂದು ಸ್ವಲ್ಪ ಎಣ್ಣೆ ಹಚ್ತಿದ್ದೀನಿ ಹಂಚಿಗೆ ಓಕೆ ನೋಡಿ ಇವಾಗ ಪರೋಟ ಹಾಕ್ಕೊತಿದ್ದೀನಿ ಬಿಸಿ ಬಿಸಿ ಇರುವ ಇರುವಾಗ ನೀವು ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕೂಡ ತಿನ್ಬೋದು ಇದು ತುಂಬಾ ರುಚಿಯಾಗಿ ಬರುತ್ತೆ ತುಪ್ಪದ ಜೊತೆ ಕೂಡ ಓಕೆ ಇವಾಗ ಏನಿಲ್ಲ ನಾವು ಚಪಾತಿ ಯಾವ ರೀತಿ ಬೇಯಿಸ್ಕೊಂತೀವಲ್ಲ ಅದೇ ರೀತಿ ನಾನಿಲ್ಲಿ ತುಪ್ಪ ಹಚ್ಚಿ ಬೇಯಿಸ್ತಿದ್ದೀನಿ ನೀವು ಬೇಕಾದರೆ ಎಣ್ಣೆ ಕೂಡ ಹಚ್ಬೋದು ತುಪ್ಪ ಇಲ್ಲ ಅಂದರೆ ತುಪ್ಪ ಹಚ್ಚಿದರೆ ಇನ್ನಷ್ಟು ರುಚಿ ಹೆಚ್ಚಾಗುತ್ತೆ ಸರಿಯಾಗಿ ಎರಡು ಕಡೆ ಗೋಲ್ಡನ್ ಬ್ರೌನ್ ಆಗೋ ತನಕ ಒತ್ತಿ ಒತ್ತಿ ಬೇಯಿಸಿ ಅಹಾ ನಿಮಗೆ ಬೇಯಿಸುವಾಗೆ ಗೊತ್ತಾಗುತ್ತೆ ಇದು ಅಷ್ಟು ಸರಿಯಾಗಿ ಸ್ಮೆಲ್ ಬರುತ್ತೆ ಅಂತಿರುತ್ತೆ ಈ ಟೈಮ್ನಲ್ಲಿ ವಾವ್ ನೋಡಿ ಎಷ್ಟು ಸರಿಯಾಗಿ ಕಲರ್ ಬಂದಿದೆ ಅಲ್ವಾ ಸೊ ನೋಡಿ ನಮ್ಮ ರುಚಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ ಗೋಧಿ ಹಿಟ್ಟಿನ ಪರೋಠ ತಯಾರಾಗಿದೆ ಬಿಸಿ ಬಿಸಿ ಇರುವಾಗ ಮೇಲೆ ಒಂದು ಸ್ವಲ್ಪ ನೀನು ತುಪ್ಪ ಹಾಕ್ಕೊಂಡು ಹಾಗೆ ಕೂಡ ತಿನ್ಬೋದು ಅಥವಾ ಸ್ವಲ್ಪ ಕೆ ಉಪ್ಪಿನಕಾಯಿ ಅಥವಾ ಕೆ ಟೊಮಾಟೊ ಕೆಚಪ ಅಥವಾ ಮೊಸರು ಇದ್ದರೆ ಮೊಸರಿನ ಕೂಡ ಈ ಪರೋಟನ ನೀವು ತಿನ್ಬೋದು ಮತ್ತು ಫ್ರೆಂಡ್ಸ್ ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು ಹಾಗೆ ನಿಮ್ಮ ಅಭಿಪ್ರಾಯ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಓಕೆ ಫ್ರೆಂಡ್ಸ್ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ స్వల్ా మిస్ మార్దే ట్రై మాకు థ్యాంక్ యూ సో మచ్